ಏನು ಇವತ್ತು ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿ ಅನ್ನಿಸ್ತಿದೆ. ಮೊನ್ನೆ ಎಲ್ಲ ಏನೋ ಒಂಥರ ಬ್ಲರ್ ಬ್ಲರ್ ಅನಿಸ್ತು ಅನಿಸ್ತು ಅನ್ನಿಸ್ತು ನನಗೆ. Anyway, welcome back to my channel Bharuni kitchen. ಹೇಗಿದ್ದೀರ ಎಲ್ಲರೂ? ಹ್ಞೂ, ತಿಂಡಿ ಊಟ ಎಲ್ಲ ಆಯಿತಾ? ಸೊ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಒಂದು ಸೆಕೆಂಡ್. ಸೊ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಏನು ನಂದು ವಾರ್ಡ್ರೋಬಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಂಗೆ ಇದನ್ನೇ ಎಲ್ಲ ವೀಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡು ಕೆಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾನೀಗ ರೂಮ್ ಕ್ಲೀನ್ ಮಾಡಿ ನಾನು ವಾರ್ಡ್ರೋಬಲ್ಲಿ ಸ್ವಲ್ಪ ಕ್ಲೀನ್ ಅರೇಂಜ್ ಮಾಡಬೇಕು, ಅದನ್ನು ಅರೇಂಜ್ ಮಾಡ್ತೀನಿ. ಸೊ ಇಡ್ಲಿ ಮಾಡಿದೆ, ಚಟ್ನಿ ಮಾಡಿದೆ ಇವತ್ತು. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಬ್ಯಾಟರು ಇಡ್ಲಿ ಬ್ಯಾಟ್ರ್ ಸ್ವಲ್ಪ ತೆಳುಗಾಗ್ಬಿಟ್ರೆ ಇಡ್ಲಿ ಚೆನ್ನಾಗಿ ಅನಿಸಲ್ಲ. ಅದು ತುಂಬಾ ಸಾಫ್ಟ್ ಆದರೂ ಚೆಂದಲ್ಲ, ಸ್ವಲ್ಪನಾದರೂ ಇರಬೇಕಲ್ವ. ಒಂದು ಇಡ್ಲಿ ಹಾಕಿದ್ರೆ ಅದಿಷ್ಟು ಸಣ್ಣ ಸಣ್ಣ ಬಂತು. So idli batter should be ಏನು ಮೀಡಿಯಮ್, ಸ್ವಲ್ಪ ತಿಕ್ಕಾಗಿರ್ಬೇಕು ಇಡ್ಲಿ ಮಾಡುವಾಗ. ದೋಸೆಗಾದರೂ ಅಡ್ಜಸ್ಟ್ ಆಗುತ್ತೆ, ಇಡ್ಲಿಗಂತಂದರೆ ಸ್ವಲ್ಪ ತಿಕ್ಕಾಗಿರಬೇಕು. ಸೊ ಇಡ್ಲಿ ಒಂದು ಸ್ವಲ್ಪ ಆಯಿತು. ಮೋಕ್ಷಿತ್ ಹೇಳ್ತಾ ಇದ್ದ, ಅಮ್ಮ ತಟ್ಟೆ ಇಡ್ಲಿ ಅಗಲ ಇರುತ್ತೆ, ನೀವು ತಟ್ಟೆ ಇಡ್ಲಿನೇ ಮಾಡಿ, ನೀವು ಸಣ್ಣ ಇಡ್ಲಿ ಮಾಡ್ತೀರಾ, ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದ. ಸೊ ತಟ್ಟೆ ಇಡ್ಲಿ ಪಾತ್ರೆ ತೊಗೊಳ್ಬೇಕು ಈಗ, ಅದೊಂದು ಅವನಿಗೋಸ್ಕರ ಪರ್ಚೇಸ್ ಮಾಡಬೇಕು ಅದಷ್ಟೇ. ಸೊ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ವಿಡಿಯೋ ಸಪೋರ್ಟ್ ಮಾಡಿ ಚಾನಲ್ನ. ಇಲ್ಲಿ ಎಲ್ಲೂ ಇಡೋಕ್ಕೆ ಜಾಗನೇ ಇಲ್ಲ ಅನಿಸುತ್ತೆ, ಇಲ್ಲಿ ಇಟ್ಟರೆ ಬಿದ್ದೋಗ್ಬಿಟ್ರೆ ಕಷ್ಟ. ಸೊ ಲಾಸ್ಟ್ ನನಗೆ ನೆನಪಿದೆ ಇತ್ತು ಏನು ಟ್ವೆಂಟಿ ಟ್ವೆಂಟಿ ಒನ್ನು ಟ್ವೆಂಟಿಲೆಲ್ಲ ಕರೋನಾ ಟೈಮಲ್ಲಿ ವಿಂಡೋ ಹತ್ರನೇ ಇಟ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೆ. ಚೆನ್ನಾಗಿ ಅನಿಸ್ತಾಯಿತ್ತು ನನಗೆ, ತುಂಬ ಖುಷಿ ಅನಿಸ್ತಾಯಿತ್ತು. ಅದೆಲ್ಲ ನೆನೆಸ್ಕೊಂಡ್ರೆ ಖುಷಿ ಅನಿಸುತ್ತೆ ಇವಾಗ. ಆವಾಗ ಟೈಮ್ ಇರ್ತಿತ್ತು. ಸೊ ವೀಡಿಯೋ ಮಾಡೋಕ್ಕಂತ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಮೋಕ್ಷಿತ್ ನಮ್ಮ ತಂದೆ ಅಲ್ಲೆಲ್ಲ ಆಟ ಆಡ್ತಿದ್ದೆ, ಜನಗಳಿರ್ತಾಯಿದ್ರು. ಸೊ ಹಂಗಾಗಿ ಇವಾಗ ಇವಾಗೇನೋ ಟೈಮ್ ಇದೆ, ಆ ಎನರ್ಜಿ ಲೆವೆಲ್ ಕಮ್ಮಿಯಾಗಿ ಕಮ್ಮಿ ಅನಿಸುತ್ತೆ ಇವಾಗ ಹೇಳಬೇಕಂತಂತಂದರೆ. ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಒಂದೊಂದು ಸಲ ಇನ್ನು ನನಗೆ ಅರ್ಜೆಂಟ್ ನೀಟಾಗಿ ವಾಟ್ಸಪ್ಪಲ್ಲಿ ಅಥವಾ I mean watching hours, WhatsApp ಅಂತೀನಿ, ವಾಚಿಂಗ್ ಅವರ್ಸ್ ಅನ್ನೋಕ್ಕೆ ವಾಚಿಂಗ್ ಅವರ್ಸ್ ಏನು ಕ್ರೈಟೀರಿಯಾ ಫುಲ್ಫಿಲ್ ಆಗಬೇಕು. ಅದು ಹೇಳ್ತಾನೇ ಇದ್ದರೆ ಅದು ಆಗಲ್ಲ ಅನಿಸುತ್ತೆ. ಚೆನ್ನಾಗಿತ್ತು ಅವಾಗಲೇ ಕ್ಯಾಮ್ರಾದು ಡಲ್ ಅನ್ನಿಸ್ತದೆ ಒಂದೊಂದು ಸಲ. ಲೈಟ್ಸ್ ಆನ್ ಆಗಿದೆ, wait lights on, light light on ಮಾಡೋಣ, ಚೆನ್ನಾಗಿರ್ತದೆ ನೋಡು. ಓಕೆ, ನಾವು ಓಕೆ ಎಸ್. ಸೊ ನಾನಿವಾಗ ಹಳೇ ಏನು ಡ್ರೆಸ್ಗಳು ಏನೇನಿದೆ ಅಂತ ನೋಡೋಣ, ಹುಡ್ಕೋಣ ಇವಾಗ. ಹೇಳ್ತೀನಿ, ಕಾಣಿಸುತ್ತೆ. ಎಸ್, ಬ್ಲರ್ ಆಗ್ತಿದೆ ಅನಿಸುತ್ತಾ?
ಎಷ್ಟು ಲೈಟ್ಸ್ ಇದ್ರೂ ಕಾಣಲ್ಲ. ಇದು ಹೆಡ್ ಮೋಕ್ಷಿತಿಗೆ ಆಯಿಲ್ ಹಾಕ್ತೀನಲ್ಲ, ಹೇರ್ ಆಯಿಲು ಆಯಿಲಿಯಾಗೆ ಅನ್ನಿಸ್ತಾ ಇರುತ್ತೆ ಎಷ್ಟಾದ್ರೂ. ನೋ ಸೇ ಫಾಸ್ಟ್ ಫಾಸ್ಟಾಗಿ ನಾನು ಇವಾಗ ರೂಮ್ನ ಕ್ಲೀನ್ ಮಾಡಿಬಿಡ್ತೀನಿ. ಅದಾದಮೇಲೆ ನಾನು ವಾರ್ಡ್ರೋಬಲ್ಲಿ ಜಾಕೆಟ್ಸ್ ಎಲ್ಲನೂ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದರೆಲ್ಲೆಲ್ಲ ಬಂದು ಹುಡುಕಿ ಒಂದೊಂದು ಒಂದೊಂದು ಜಾಗದಲ್ಲಿದೆ, ಅದನ್ನ ಅರೇಂಜ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಸೊ ಅಲ್ಲಿ ತನಕ ವಿಡಿಯೋ ನೋಡ್ತಾ ಇದ್ದೀನಿ. ಕ್ಲೀನ್ ಮಾಡಬೇಕು ನಾನು. ತುಂಬ ಜಾಕೆ I mean ಸಣ್ಣ ಸಣ್ಣದು ಸಮ್ಮರ್ ಜಾಕೆಟ್ಸ್. ಈಗ ಸಣ್ಣ ಸಮ್ಮರ್ ಜಾಕೆಟ್ಸ್ಗೆ ಏನು ಸ್ಕೂಲ್ I mean school ಅಂತೀನಿ, ಪಿಕಪ್ ಅಂತ ಹೇಳ್ತೀನಿ. ಹೊರಗಡೆ ಹೋಗುವಾಗ ಟೂ ವೀಲರ್ ಹೋಗೋರಿಗೆ ತಿನ್ನಾಗಿರೋ ಜಾಕೆಟ್ ಹಾಕೊಂಡು ಹೋಗ್ಬೇಕು, ಸ್ಕಿನ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ. ಸುಟ್ಟೋಗುತ್ತೆ ಇಲ್ಲ ಅಂದರೆ ಸ್ಕಿನ್ನು ಹತ್ತು ನಿಮಿಷ ಹೋದ್ರೂ ಸುಟ್ಟೋಗುತ್ತೆ. ಎಸ್ಪೆಷಲಿ ಹನ್ನೊಂದರಿಂದ ಲೆವೆನ್ ಓ ಕ್ಲಾಕ್ ಮೇಲೆ ಯಾರು ಟು ಫೋರ್ ವೀಲರ್ ಯೂಸ್ ಮಾಡಲ್ಲ ಅವರು. ಸೊ ನಾನು ಯಾವಾಗಲೂ ಹೇಳ್ದೆ ಹೇಳ್ದಂಗೆ ನಾನು ಕೆಲಸದವ್ರು ಇಟ್ಕೊಂಡಿಲ್ಲ, ನಾನೇ ಕೆಲಸ ಮಾಡಿ ಅಟ್ಲೀಸ್ಟ್ ಹಾಗಾದ್ರೂ ಇಷ್ಟಾದರೂ ಕೆಲಸ ಮಾಡೋದು ಸ್ವಲ್ಪನಾದ್ರೂ ಇದೀವಿ. ಇಲ್ಲ ಕೆಲಸ ಇಟ್ಕೊಂಬಿಟ್ರೆ ಅಷ್ಟೇ, ಆಮೇಲೆ ಮಾತಾಡೋಕೆ ಹೋಗಲ್ಲ, ಅಷ್ಟು ತಪ್ಪಕ್ಕೆ ಹಾಕ್ಬಿಟ್ಟು ಊದ್ಕೊಂಬಿಡೋದು ಅಷ್ಟೇ ಕೆಲಸ. ಫಿಸಿಕ್ ಫಿಸಿಕಲ್ ಮನೆ ಕೆಲಸ ಸುಸ್ತಾಗ್ತದೆ ಅಷ್ಟೇ. ಮನೆ ಕೆಲಸ ಯಾರು ಮಾಡ್ತೀರಾ ಅವ್ರಿಗೆ ಹೇಗೆ ಏನೋ ಎಕ್ಸಸೈಸ್ ಮಾಡಲೇಬೇಕಂತ ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೂ ನಡೀತದೆ. ತುಂಬ ಫ್ರೆಂಡ್ಸ್ ಇದನ್ನು ಫಾಲೋ ಮಾಡ್ತಾಯಿದ್ರು. ಸೊ ಅವ್ರನ್ನ ನೋಡಿ ಕಲ್ತ್ಕೊಂಡಿದ್ದು ನಾನು actually. So it's good idea. ಎಷ್ಟು ವರ್ಷ ಆಗುತ್ತೆ ಅಷ್ಟೇ ಹೀಗೇ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನನ್ನೊಬ್ಬರು ಫ್ರೆಂಡ್ ಇದ್ದಾರೆ, ಅವ್ರು ಹಾಗೆ ಮಾಡ್ತಾರೆ ಇಲ್ಲಿ. ಸೊ ಕೆಲ್ಸ ಕ್ಲೀನ್ ಮಾಡಿ ಮೋಕ್ಷಿತಿಗೆ ಬೀಟ್ರೂಟ್ ಪಲ್ಯ ಇಡ್ಲಿ ಮಾಡಿ ಕಳಿಸಿದ್ದೆ, ಚಟ್ನಿ ಮಾಡ್ಕೊಂಡಿದ್ದೆ ನಾನು ತಿಂದು. ನಿನ್ನೆ ಕ್ಲೀನ್ ಮಾಡಿಬಿಟ್ಟು, ಕ್ಲೀನ್ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡಿ ಬಬ್ಬ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನನಗೆ. ನಿನ್ನೆ ಬಾಲ್ಕನಿ ಕ್ಲೀನ್ ಮಾಡಿದ್ದು ಇವತ್ತೂ ಸುಸ್ತಾಗ್ತಿದೆ ನನಗೆ. ಅಪ್ರೂಪದಂಗೆ ಕ್ಲೀನ್ ಮಾಡೋಕ್ಕೋದ್ರೆ ಹಾಗೆ ಹಾಗೆ ಅನಿಸುತ್ತೆ. ಕ್ಲೀನ್ ಮಾಡಿದ್ದೀನಿ ಆ್ಯಕ್ಚುಲಿ. ಇವತ್ತು ರೆಸ್ಟು. ನನಗೇನಾದರೂ ಒಂದು ದೊಡ್ಡದಾಗಿ ಫಿಸಿಕಲ್ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಡೇ ರೆಸ್ಟ್ ಬೇಕು. ಸೊ ಒಂದಿನ ಕೆಲಸ, ಒಂದಿನ ರೆಸ್ಟು, ಹಾಗೆ ಸುಸ್ತಾಗ್ತದೆ. ನಿನ್ನೆ ಮಾಡಿದ ಕೆಲಸಕ್ಕೆ ಇವತ್ತು ಸುಸ್ತಾಗ್ತಾಯಿದೆ. ಒಂದೇ ದಿನ one hour continuous. So as usual ನಾನು ಇವತ್ತು ಮೋಕ್ಷಿತನ ಕಳ್ಸೋದ್ಮೇಲೆ ಸುಮ್ಮನೆ ಒನ್ ಅವರ್ ರೆಸ್ಟ್ ತೊಗೊಂಡೆ, ಇಲ್ಲಾಂದ್ರೆ ಆಗಲ್ಲಪ್ಪ. ಸಿಕ್ಕಾಪಟ್ಟೆ ಧೂಳಿರುತ್ತೆ. ನಾನು ಯಾವಾಗಲೂ ವಾಕ್ಯೂಮ್ ಯೂಸ್ ಮಾಡಲ್ಲ, ಅದು ಯೂಸ್ ಮಾಡಿದ್ರೆ ಸುಮಾರು ಟೈಮ್ ಬೇಕಾಗುತ್ತೆ. ಸೊ ಇದಂದರೆ ಬೇಗ ಇದು ಮಾಡಿ ಕೊನೆಗೆ ಈ ಥರ ಎತ್ಕೊಳ್ಳುವಾಗ ಕಸನ ಮಾತ್ರ ಯೂಸ್ ಮಾಡ್ತೀನಿ.
ಸೊ ಇವಾಗ ಬನ್ನಿ, ಇದು ನೋಡೋಣ, ಏನು ಸಮ್ಮರ್ಗೆ ತಿನ್ನಾಗಿರೋಂಥ ಜಾಕೆಟ್ಗಳು. ನಾನು ತುಂಬ ವರ್ಷಗಳಿಂದ ನಾನು ಜಾಕೆಟ್ಸ್ ತೊಗೊಳ್ತಾನೆ ಇಲ್ಲ. ಆಶಿಸ ಹೇಳಬೇಕಂದ್ರೆ ಆಫ್ಟರ್ ಮ್ಯಾರೇಜ್ you ಕೆಗೆ ಹೋದಾಗ ಚ ವಿಂಟರ್ಗೆ ಅಂತ ತೊಗೊಂಡಿದ್ದೆ ಎರಡು ಜಾಕೆಟ್ ಬಿಟ್ಟರೆ ಸಣ್ಣ ಸಣ್ಣ ಜಾಕೆಟ್ ಯಾವುದು ತೊಗೊಂಡೇ ಇಲ್ಲ. ನನಗೆ ಏನು ಹಳೆಯವಿದೆ ಸುಮಾರು ವರ್ಷ ಬಿಫೋರ್ ಮ್ಯಾರೇಜ್ ಇರೋ ಜಾಕೆಟ್ಸ್ಗಳು ಎಲ್ಲ ನಾನು ಇವಾಗೇ ಯೂಸ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ಇಟ್ಟಿದ್ದೀನಿ ಅದನ್ನ ಇವಾಗ ಅರೇಂಜ್ ಮಾಡೋಣ. ಸೊ ಅಲ್ಲಿ ಸರಿ ಬೆಳಕು ಕಾಣ್ತಾ ಇಲ್ಲ. Good place. This is good place. Okay, blur. This is nice place to place. So hope ಸುಮಾರು ಕಾಣ್ತದೆ ಅಂತ ಉಲ್ಟಾ ಪಲ್ಟಾ ಅನ್ಸಲ್ಲ. ಜಾಕೆಟ್ಸ್ ಎಲ್ಲ ಜೋಡ್ಸೋಣ, ಎಲ್ಲ ಕಬರ್ಡ್ಸ್ ಎಲ್ಲ ಇವತ್ತು ಕ್ಲೀನ್ ಮಾಡೋಕ್ಕೆ ಇನ್ನೊಂದು ದಿನ ಮಾಡ್ಕೊತೀನಿ. ಸೊ ಒಂದೊಂದು ಒಂದೊಂದು ಜಾಕೆಟ್ ಎಲ್ಲೆಲ್ಲವೇ. ಸೊ ನೋಡಿ, ಆ ಸಣ್ಣ ಜಾಕೆಟ್ ಹಾಕ್ಲಿಕ್ಕೆ ಇಚ್ಚಿಂಗ್ ಬರ್ತಿದೆ. ನನ್ನ ನೋಡಿ ಒಂಥರ ಡ್ರೈ ಈ ಥರ ಎಲ್ಬೋಸು ನೀಸ್ ಕೆಳಗಡೆ ಎಲ್ಲ ಫುಲ್ಲು ಡ್ರೈ ಡ್ರೈ ಅನ್ನಿಸ್ತಿದೆ. ನನ್ನ ಕ್ರೀಮ್ ಬೇಕು ಅಂತ ಹೇಳಿ ಮೋಕ್ಷಿ ತಿತ್ಕೊಂಡಿದ್ದಾನೆ. ಈ ಥರ ಇಚ್ ಮಾಡಿದ್ರೆ ಈ ಥರ ಲೈನ್ ಬರ್ತಾಯಿದೆ. ತೊಗೊಬರ್ತೀನಿ ರೀ. ಅದು ಎಲ್ಲಿಟ್ಟೆ ಅಂತಲೇ ಗೊತ್ತಿರಲಿಲ್ಲಪ್ಪ. ಇಲ್ಲೇ ಇದೆ, ಎಲ್ಲೆಲ್ಲ ಹುಡುಕೋದು ಎಲ್ಲಿದೆಲ್ಲ ಮರಗು ಮರಗು ಅಂತ ಹೇಳ್ಬಿಟ್ಟು. So take care of your ಏನೋ ಸ್ಕಿನ್. ತುಂಬಾ ತುಂಬ ನೆಗ್ಲಿಜೆನ್ಸಿ. ನಾನಂತೂ ಸ್ಕಿನ್ ಕೇರೇ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ನಾನು ಇವಾಗ ಮಾಡ್ತಾಯಿದ್ದೀನಿ ಅಷ್ಟು ಅಷ್ಟು. ಇಲ್ಲಿ ಎಲ್ಬೋಸ್ ಎಲ್ಬೋಸ್ ಬ್ಲ್ಯಾಕ್ ಅಂದರೆ ಸಣ್ಣಗೆ ಅನಿಸುತ್ತೆ. ಇಲ್ಲಿ ನೀವು ಹಾಗೆ ಆಗಿದೆ ನನಗೆ. ತುಂಬ ಮೇಂಟೆನೆನ್ಸ್ ಕಮ್ಮಿ ನಾನು ಇತ್ತೀಚೆಗೆ. ಅಟ್ಲೀಸ್ಟ್ ಯೂಟ್ಯೂಬ್ ಮಾಡಿದ್ರೆ ಇದೊಂದಾದರೂ ಬೆನಿಫಿಟ್ಟು, ನಾವು ನೀಟಾಗಿರಬೇಕು, ಮನೆ ನೀಟಾಗಿರಬೇಕು ಅಂತನಾದರೂ ಮೇಂಟೈನ್ ಮಾಡ್ತೀವಿ. ಒಂದು ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಇರ್ತೀವಿ. ಯೂಟ್ಯೂಬ್ ಒಂಥರ ಇನ್ಸ್ಪಿರೇಷನ್ ಅಂದ್ಕೊಳ್ಳಿ ಹಾಗೆ. ಹಚ್ಚೋಣ, ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ. ಇಚ್ಚಿಂಗ್ ಇಚ್ಚಿಂಗ್ ಬರ್ತದೆ ಒಂದೊಂದು ಸಲ ನನಗೆ ಇಲ್ಲಿ ತುಂಬಾ.
ಈ please guys, please support my channel. I need to ಏನು reach my watch watching hours as soon as possible my YouTube channel. ತುಂಬ ಆಗಿದ್ದೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಈಗ. ಸೊ ಇದು ಬಾಡಿ ಲೋಷನ್ ಆಯಿತು. ಮೊನ್ನೆ ಒಂದು ಮೋಕ್ಷಿತಿಗೆ ಆರ್ಡ್ರ್ ಮಾಡಿದ್ದೆ, ಇನ್ನು ಫ್ರೂಟ್ಸ್ ಆರ್ಡ್ರ್ ಮಾಡ್ತಾಯಿದ್ದೆ. ಸೇಮ್ ಆಪಲ್ಸ್ ಬೋರಮ್ಮ ಅಂತಿದ್ದ ನನಗೆ. ಆಪಲ್ ಆಪಲ್ ಬೋರ್ ಆಗುತ್ತೆ, ತಾತ ಮನೆ ತಂದಿದ್ದ ಆಪಲ್ ತುಂಬ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು, ಆ ಥರ ತರಿಸಿ ಅಮ್ಮ ಅಂತ ಹೇಳಿದ. ಸೊ ನಾನು ನಿನ್ನೆ ಒಂದು ಡಿಫ್ರೆಂಟ್ ಇಟ್ಟು ಸಕ್ಕತ್ತಾಗಿದೆ, ಇದು ರಾಕೆಟ್ ಆಪಲ್ ಅಂತೆ ಆರ್ಡ್ರ್ ಮಾಡಿದ್ದಪ್ಪ. ನಾನು ಹೊರಗಡೆ ಮಾರ್ಕೆಟ್ಗೆ ಹೋಗೋದೇ ಇಲ್ಲ, ಹೋಗೋದು ತುಂಬಾ ತುಂಬಾ ಕಮ್ಮಿ ಕಮ್ಮಿ ತಗೊಬರೋಕ್ಕೆ, ಡ್ಯೂ ಟು ಸಮ್ ರೀಸನ್. ನನಗೆ ಗೊತ್ತಿದೆ ಎರಡು ಮೂರು ರೀಸನ್ ಇದೆ ಅದಕ್ಕೆ. ಸೊ ಓಕೆ, ಇದಂತೆ ರಾಕೆಟ್ ಆಪಲ್ ತುಂಬ ಚೆನ್ನಾಗಿದೆ, ಮಕ್ಳಿಗೆ ತುಂಬ ಇಷ್ಟ ಆಗ್ಬೋದು. ನೀವು ಟ್ರೈ ಮಾಡಿ. ಬಿಗ್ ಬಾಸ್ಕೆಟಲ್ಲಿ, ಬ್ಲಿಂಕಿಟ್ಟಲ್ಲಿ, ಬಿಗ್ ಬಾಸ್ಕೆಟಲ್ಲೂ ಇದೆ. ಓಕೆ, ಫೈವ್ ಆಪಲ್ಸು ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಬಟ್ ವೆರಿ ಟೇಸ್ಟಿ. ಅವನು ಒಂದು ಆಪಲ್ ತಿಂತಿರಲಿಲ್ಲ ಕಚ್ಕೊಂಡು, ಬರೀ ಹಂಗೆ ಕಟ್ ಮಾಡಿ ಕೊಟ್ಟು ತಿಂತಿದ್ದ. ಇದನ್ನು ಕೊಟ್ಟಿದ್ದಕ್ಕೆ ಒಂದು ಫುಲ್ ತಿಂದ. ಒಂಥರ ತುಂಬ ಇಷ್ಟಪಟ್ಟ, ವಾ ಮಾಕು ರಾಕೆಟ್ ಥರನೇ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಟೇಸ್ಟ್ ಇದೆ, ಸ್ಮೆಲ್ ಇದೆ, ಸ್ಮೆಲ್ ಅನಿಸ್ತಿದೆ. ಇದ್ರ ಮೇಲೆ ಯಾವುದೇ ಸ್ಟಿಕ್ಕರ್ ಇಲ್ಲ, ಚೆನ್ನಾಗಿದೆ. ಬೇಬಿ ಆಪಲ್ಸ್ ಥರ ಇದೆ, ಬಟ್ ಸ್ವೀಟ್ ಇದೆ. ಮಕ್ಕಳು ಇಷ್ಟಪಡ್ಬೋದು, ಗ್ಯಾರಂಟಿ ಇಷ್ಟಪಡ್ತಾರೆ. ಅವತ್ತೊಂದು ಬಾಕ್ಸ್ ಕಳಿಸಿದ್ದೀನಿ, ನಾಲ್ಕು ಇಡ್ಲಿ, ಸಣ್ಣ ಸಣ್ಣ ಇಡ್ಲಿ, ಇದು ಒಂದು ಏನು ಆಪಲ್ ಕಟ್ ಮಾಡಿ ಹಾಕಿ ಕಳಿಸಿದ್ದೀನಿ. ಸಿಪ್ಪೆ ತಿಂತಿರಲಿಲ್ಲ, ಇದು ಸಿಪ್ಪೆ ತಿನ್ನಾಗಿದೆ, ಹಲ್ಲಿಗೆ ಸಿಕ್ಕಾಕೊಳ್ಳೋದಿಲ್ಲ, ಚೆನ್ನಾಗಿ ಅನಿಸಿದೆ ಸಿಪ್ಪೆ. ಮಕ್ಕಳು ತಿನ್ ಸಿಪ್ಪೆ ಸಹಿತ ಮಕ್ಕಳು ತಿನ್ಬೋದು. ರಾಕೆಟ್ ಆಪಲ್ ಅಂತೆ. ಬ್ಲಿಂಕಿಟ್ಟಲ್ಲಿ ಮತ್ತು ಬಿಗ್ ಬಾಸ್ಕೆಟಲ್ಲಿ ಸಿಗುತ್ತೆ, ಟ್ರೈ ಮಾಡಿ. ಲಿಟ್ಲ್ ಕಾಸ್ಟ್ಲಿ ಅಂದ್ರೂ ಬಟ್ ಟೇಸ್ಟಿಯಾಗಿದೆ ಆಪಲ್ಸು. ತುಂಬ ಕಿರಿಕ್ ಮಾಡ್ತಿದ್ದ, ಯಾಕೋ ಇವತ್ತು ಅವ್ನಿಗೆ ಹೋಗ್ಲಿಕ್ಕೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಇಷ್ಟ ಇರಲಿಲ್ಲ ಅನಿಸುತ್ತೆ. ಅಮ್ಮ ಅಮ್ಮ ಅಂತ ಅಮ್ಮ ಅಮ್ಮ ಅಂತ ಅಳ್ತಿದ್ದ. ಅವನಿಗೆ ಸ್ಕಿನ್ ಇರಿಟೇಷನ್ ಇರ್ಬೋದು, ಅಳ್ತಾ ಇರ್ತಾನೆ ಒಂದೊಂದು ಸಲ. ಕಿರಿಕ್ ಮಾಡ್ತಾನೆ, ಹ್ಯಾಪಿಯಾಗಿರ್ತಾನೆ ಒಂದೊಂದು ಸಲ, ಹ್ಯಾಪಿ ಒಂದೊಂದು ಸಲ ಅಳ್ತಾನೆ. ಲಾಸ್ಟ್ ಇಯರು ಯೂಟ್ಯೂಬ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವನು ಇದೆಲ್ಲ ಯೂಟ್ಯೂಬಲ್ಲಿ ಅಂತಲ್ಲ ತೊಗೊಂಡಿದ್ದೆ ಹೇರ್ ಪಿನ್ಸ್, ಯೂಸೇ ಮಾಡಲ್ಲ ರೀ ಮನೇಲಿರುವಾಗ. ನಾನು ಮೋಕ್ಷಿತು ಏನು ಹೇಳ್ತೀವಿ, ಹೌಸ್ ಅರೆಸ್ಟ್ ಅನ್ನಂಗೆ ಇದನ್ನು ಹಾಕ್ಕೊಳ್ತೀನಿ ಗಡ್ಲದು. ಯೂಟ್ಯೂಬ್ ಚೆನ್ನಾಗಿ ಕಾಣಲಿ it is ಒಂದು ಚೆನ್ನಾಗಿ ಅನಿಸುತ್ತೆ, looking nice. Yeah, so there is no ಏನು let's happy ಹ್ಯಾಪಿಯಾಗಿರೋಣ. ನೀವು ಹ್ಯಾಪಿಯಾಗಿರಿ. ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾನು ನನ್ನ ಚಾನಲ್ನ ನೋಡಿ. ಜಾಕೆಟ್ಸ್ ಎಲ್ಲಿಟ್ಟಿದ್ದೀನಿ, ದಿನ ಯೂಸ್ ಮಾಡೋದಿದೆ ಅಷ್ಟೇ. ಇದನ್ನ ದಿನ ಯೂಸ್ ಮಾಡೋ ಜಾಕೆಟ್ಗಳು ಒಂದು ಐದಾರು ಮಡ್ಚಿಟ್ಕೋಬೇಕು. ಎರಡು ಸಿಕ್ತು. ಇದೆಲ್ಲ ಒಂದು ಸ್ಕಿನ್ ತಿನ್ನಾಗಿರೋವಂಥದ್ದು ತೊಗೋಬೇಕು ಇದನ್ನೆಲ್ಲ. ಇದೆಲ್ಲ ನಾನು ಎಮ್ ಬಿ ಎ ಮಾಡುವಾಗ ನಾನು ನನ್ನ ಫ್ರೆಂಡು ಮೈಸೂರಲ್ಲಿ ಅರಸ್ ರೋಡಲ್ಲಿ ಶಾಪಿಂಗ್ ಮಾಡೋ, ಅಲ್ಲೊಂದು ಜಾಸ್ಮಿನ್ ಅಂತ ಶಾಪ್ ಇದೆ, ಅಲ್ಲಿ ಮಾಡಿದ್ದು ಜಾ ಇದು. ನನ್ನ ಫ್ರೆಂಡನ್ನ ನೋಡಿ ನಾನು ತೊಗೊಳ್ತಿದ್ದೆ. ಅವಳು ಅವಳು ನೋಡಿ, ಅವಳು ಜಾಕೆಟ್ಸಲ್ಲಿ ಚೆನ್ನಾಗೆಲ್ಲ ಜಲಕ್ ಜಾಕೆಟ್ ತೊಗೊಳ್ತಾಯಿದ್ಲು. ಸೊ ಅವಳೇ ಅವಳನ್ನ ನೋಡಿ ನಾನು ತೊಗೊಂಡಿದ್ದೆ ಅನ್ಸುತ್ತೆ ಮೋಸ್ಟ್ಲಿ. ಇದು ಇದು ಮತ್ತು ಇನ್ನೊಂದು ಸ್ಕೂಟಿ ಓಡ್ಸೋಕ್ಕಾಗ್ತಿರಲಿಲ್ಲ. ಸಮ್ಮರ್ಗಂತೂ ಹೇಳಿ ಮಾಡಿಸ್ದಂಗೆ ಸಕ್ಕತ್ತಾಗಿರುತ್ತೆ, ಸೆಕೆನೂ ಆಗಲ್ಲ, ಸ್ಕಿನ್ನ ಏನೋ ಇದರಿಂದ ಪ್ರೊಟೆಕ್ಟ್ ಮಾಡ್ಕೋಬೋದು. ಅದನ್ನು ಸನ್ನಿಂದ ನೈಸ್. ಏನು ಗೊತ್ತಾ, ಯಾವುದೂ ಔಟ್ ಆಫ್ ಫ್ಯಾಷನ್ ಆಗೋದೇ ಇಲ್ಲ ಕಣ್ರಿ. ಏ ಡೋಂಟ್ ಎಲ್ಲ ನೆಸಿಲೆ ಬಿಡಿದೆ ಔಟ್ ಆಫ್ ಫ್ಯಾಷನ್ ಅನಿಸುತ್ತೆ. ಅದು ಮಾರು ಆಲ್ಮೋಸ್ಟ್ ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಬ್ಯಾಕ್ ತೊಗೊಂಡು, ಸಿಕ್ಸ್ಟೀನ್ ಇಯರ್ಸ್ ಬ್ಯಾಕ್ ಅಂದ್ಕೊಂಡು ಅವಾಗ ತೊಗೊಂಡಿದ್ದು. ಸಮ್ಮರ್ಗೆ ಎಷ್ಟು ಯೂಸ್ ಆಗುತ್ತೆ, ಸಮ್ಮರಲ್ಲಿ ಅಷ್ಟೇ ಯೂಸ್ ಮಾಡೋದು, ವಿಂಟರ್ಗೆ ಏನು ಅಷ್ಟು ಇದು ಅನ್ಸೋದಿಲ್ಲ. ಜಸ್ಟ್ ಅದು ತುಂಬಾ ಸುಸ್ತು ಅನಿಸುತ್ತಪ್ಪ. ಸೊ ನನ್ನ ವಿಡಿಯೋದಲ್ಲಿ ನನಗೆ ಏನು ಚ ಏನು ಕರೆಕ್ಟ್ ಮಾಡ್ಕೋಬೇಕು, ಏನು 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 ಅಪ್ಡೇಟ್ ಮಾಡ್ಕೋಬೇಕಂತ ತಿಳಿಸಿ. ಮತ್ತು please don't forget to subscribe my channel. ಬೆಳಕಿದ್ರೆ ಚೆನ್ನಾಗಿ ಬರುತ್ತೆ ಇದು ಫ್ರಂಟ್ ಕ್ಯಾಮ್ರಾ ಆದ್ರೂ. ಅಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಅನಿಸ್ತದೆ, ಹಾಗಾಗಿ ಅದು ವೀಡಿಯೋಸು ಸ್ವಲ್ಪ ಇದು ಅನಿಸುತ್ತೆ ಅಷ್ಟೇ. ಸೊ ಇನ್ನೇನಿಲ್ಲ, ಎಷ್ಟೆಷ್ಟು ಮಾತಾಡ್ಕೋಬೇಕು ಮಾತಾಡಬೇಕು ಅಂದ್ಕೊಳ್ತೀನಿ, ಏನೇನೋ ಮಾಡಬೇಕಂತ. ಇದೊಂದು ಜಾಕೆಟು, ಅದು ನೆಕ್ಸ್ಟು ಇದೊಂದು, ಇದು ಒಂದು ಯಾವಾಗ ತೊಗೊಂಡಿದ್ದು ಸುಮಾರು, ಇದು ಸುಮಾರು ವರ್ಷಗಳಿಂದ ಅಂದ್ಕೊಳ್ಳಿ. ಸುಮ್ಮನೆ ಹೊರಗಡೆ ಹೋದಾಗ ಹಂಗೆ ಜಸ್ಟ್ ಕೊಟ್ಟ ಇದು ಸುಮಾರು, ಇದೂ ಸುಮಾರು ವರ್ಷಗಳನ್ನಾಯ್ತು ಇದನ್ನು ತೊಗೊಂಡು. ಇದೆಲ್ಲ ಅಬೌಟ್ ಟೆನ್ ಇಯರ್ಸ್ಗಳು ಒಟ್ಟಿನಲ್ಲಿ ಎಲ್ಲ ಅಬೌಟ್ ಟೆನ್ ಇಯರ್ಸ್. ಸಿ ಸಣ್ಣ ಸಣ್ಣ ಇದು ಸಮ್ಮರ್ಗೆ ಹೊರಗಡೆ ಹೋಗುವಾಗ ಹತ್ತು ಗಂಟೆಗೆಲ್ಲ, ಹತ್ತು ಗಂಟೆ ಮೇಲೆ ಹೋಗೋರಿಗೆ ಸರಿ ಹೋಗುತ್ತೆ ಇದು. ನಾನೀಗ ಜಾಸ್ತಿ ಶಾಪಿಂಗ್ ಮಾಡೋದಿಲ್ಲ. ಸ್ಯಾರಿ ಸ್ಯಾರಿ ಮಾಡ್ತಿದ್ದೇನೆ, ಅದು ವರಮಹಾಲಕ್ಷ್ಮಿಗೊಂದು ಅದರ ಸ್ಯಾರಿ, ಇಳಕಲ್ ಸ್ಯಾರೀಸ್ ಮಾಡ್ತಾಯಿದ್ರಲ್ಲ, ಸ್ಯಾರಿ ತೊಗೊಂಡಿರ್ತೀನಿ. ಅದು ಬಿಟ್ಟು ಸ್ಯಾರಿನೂ ಕಮ್ಮಿನೇ ಈಗ ಪರ್ಚೇಸ್ ಮಾಡೋದು, ಎಲ್ಲ ಪರ್ಚೇಸಿಂಗ್ ಕಮ್ಮಿ, ಪರ್ಚೇಸಿಂಗ್ ಪ ಕೆಪಾಸಿಟಿ ಕಮ್ಮಿ ಅಂತ ನೋಡಿ. ಇದೊಂದು ಜಾಕೆಟ್, ಇದೆಲ್ಲ ಸಮ್ಮರು ತಿನ್ನಾಗಿರೋಂಥದ್ದು. ಇನ್ನೊಂದು ಎರಡಿದೆ, ಇನ್ನೊಂದು ಎರಡಿದ್ದಾವೆ, ಎಲ್ಲಿ ಹಾಕಿದೆ ಗೊತ್ತಿಲ್ಲ. ಒಂದು ಎರಡು ಮೂರು ತೆಗೆದು ಹಾಕ್ಬಿಟ್ಟೆ. ತುಂಬ ಜಾಕೆಟ್ ಹುಚ್ಚು, ತುಂಬ ಬಟ್ಟೆಗಳು ಹುಚ್ಚಿತ್ತು ನನಗೆ ಅವಾಗ, ಸಿಕ್ಕಾಪಟ್ಟೆ ಸ್ಪೆಂಡ್ ಮಾಡಿದ್ದೆ ಆಗ. ಅವಾಗ ಅರ್ನ್ ಮಾಡ್ತಾಯಿದ್ದೆ, ಸೆಂಡ್ ಸ್ಪೆಂಡ್ ಮಾಡ್ತಾಯಿದ್ದೆ. ಎಲ್ಲ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್. ಇದು ಕೂಡ ಇದನ್ನು ಅಷ್ಟೇ, ಹುಬ್ಬಳ್ಳಿಗೆ ಹೋದಾಗ ನಾನು ಯಾವುದೋ ಎಮರ್ಜೆನ್ಸಿ ಅಂತ ಹೇಳಿ ಸುಮ್ಮನೆ ಏನೋ ತೊಗೋಬೇಕು, ಹುಬ್ಳಿಯಿಂದ ತೊಗೊಂಡೋಗ್ತಾಯಿದ್ದೀನಿ ಅಂತೇಳಿ ಹುಬ್ಬಳ್ಳಿ ಶಾಪಲ್ಲಿ ತೊಗೊಂಡಿರೋ ಜಾಕೆಟ್ ಇದು. ಅವಾಗ ಹೋಗ್ತಾಯಿದ್ವಿ ಎವ್ರಿ ತ್ರೀ ಮಂತ್ ಮಧ್ಯದ ಹೊಸಲ್ಲಿ. ಈಗ ಟ್ರಾವೆಲ್ ಮಾಡೋಕ್ಕಾಗಲ್ಲ ಮೋಕ್ಷಿತ್ತು, ಅದು ಮಧ್ಯದಲ್ಲಿ ನನಗೆ ಪ್ರಾಬ್ಲಮ್ ಆಯ್ತು ಅಂತೇಳಿ ನಾನು ಜಾಸ್ತಿ ಹೋಗಲ್ಲ, ನನ್ನ ಹಸ್ಬೆಂಡೇ ಜಾಸ್ತಿ ಹೋಗೋದು. ಚೆನ್ನಾಗಿದೆ ನೋಡಿ, ಇದು ಎಲ್ಲ ಕಾಂಬಿನೇಷನ್ ಹೊಂಚ್ಕೊಳ್ಳುತ್ತೆ. ಸಲ್ವಾರ್ ಸ್ಲೀವ್ ಸ್ಲೀವ್ಲೆಸ್ ಇರುತ್ತೆ, ಬಿಸಿಲಲ್ಲಿ ಹೋಗ್ತಿರ್ತೀರಲ್ಲ, ಅದಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ. ಸಿ ನೀವು ನಂಬ್ತೀರದು ಎಲ್ಲ twelve years about ten years back jackets, beautiful ಅಲ್ಲ, ಅಷ್ಟೇನು ಕಾಸ್ಟ್ಲಿ ಜಾಕೆಟ್ಸು ಅಲ್ಲ.
ಸಾಫ್ಟ್ ಇದೆ, ಸಾಫ್ಟ್ ಅನ್ನಿಸ್ತಿರುತ್ತೆ, ನಂಗೆ ತುಂಬ ಇಷ್ಟ. ಚೂಡಿದಾರ್ ಹೊರಗಡೆ ಹೋಗಿ ಬಿಸಿಲಿಗೆಲ್ಲ ಹಾಕ್ಕೊಂಡು ಹೋಗಿರ್ತೀನಿ. ಸೊ ನಾನು ಇವಾಗ ತುಂಬ ಬ್ರ್ಯಾಂಡೆಡ್ ಕ್ಲಾತ್ಸ್ಗೆಲ್ಲ ಇನ್ವೆಸ್ಟ್ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದ್ದೀನಿ. ಅವಾಗೆಲ್ಲ ನನಗೆ ಲಿವೈಸೇ ಬೇಕು, ಸ್ಟ್ಯಾಂಡರ್ಡೇ ಬೇಕು, ಅದು I mean ಬ್ರ್ಯಾಂಡೆಡೇ ಕ್ಲಾತ್ಸ್ಗೆ ಇನ್ವೆಸ್ಟ್ ಮಾಡ್ತಿದ್ದೆ. ಸೊ ಆಮೇಲೆ ಗೊತ್ತಾಯಿತು ಎಲ್ಲ ಬೇಡ, ಬ್ರ್ಯಾಂಡೆಡ್ ಕ್ಲಾಸ್ ಇದೇನು ಕ್ಲಾತ್ಸ್ಗೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ, ವೇಸ್ಟ್ ಅಂತ ಅನ್ನಿಸ್ತು, ಗೊತ್ತಾಯಿತು. ದುಡ್ಡಿರೋರು ಮಾಡಿ ಮಾಡ್ಬೋದು. ಸೊ ನಮ್ಮಂಥ ಮಿಡಲ್ ಕ್ಲಾಸ್ ಅವರು, ಕಮ್ಮಿ ಇರೋರು, ಅರ್ನ್ ಮಾಡ್ತಾ ಇರೋರು, ಮಾಡ್ತಾನೆ ಇಲ್ದಿರೋರು. ಸೊ ಈ ಥರ trendy and stylish and medium class use ಮಾಡ್ಬೋದು. ಒಂದು, ಎರಡು, ಮೂರು, ಇನ್ನೊಂದೆರಡಿದೆ, ಎಲ್ಲಿಟ್ಟೆ ಅಂತಲೇ ಗೊತ್ತಿಲ್ಲ ಅದು ಪಿಂಕ್ ಕಲರ್ದು. ಹಾಂ, ಇಲ್ಲೇ ಇದೆ ಅದು. ಇದೊಂದು ಇನ್ನು ಪಿಂಕ್, ಲೈಟ್ ಪಿಂಕ್ ಶೇಡ್ಗೆ ಇದು ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ಡಾರ್ಕ್. ಸೊ ಇದು ಕೂಡ ಚೆನ್ನಾಗಿದೆ. ಇದು ಸುಮಾರು ವರ್ಷದ ಹಿಂದೆನೇ ತೊಗೊಂಡಿದ್ದು. ಎಲ್ಲ ಸಮ್ಮರ್ ಜಾಕೆಟ್ಸ್, ಸಮ್ಮರ್ಗೆ ಬಿಸಿಲಿಗೆ ಹೋಗೋಂಥ ಜಾಕೆಟ್ಸ್ ಇತ್ತು. ಇದು ಚೆನ್ನಾಗಿ ಕಾಣಿಸಿ ಎಲ್ಲ ಹಂಗೆ ಇತ್ತು, ಯೂಸ್ ಮಾಡ್ತಾಯಿದ್ರು, ಚೆನ್ನಾಗಿ ಅನಿಸುತ್ತಲ್ಲ. ಸುಮಾರು ವರ್ಷ ಹಳೆಯಗಳದ್ದು ಕಣ್ರಿ. ಫ್ಯಾಷನು ಫ್ಯಾನ್ಸಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ, ಹೆಣ್ಮಕ್ಳಿಗಂತೂ ಫೇವ್ರೇಟು. ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ನೆನ್ನೆ ಹಾಕೊಂಡು ಸಲ್ವಾರ್ಗೆ ನೆನ್ನೆ ವಿಡಿಯೋ ಮಾಡಿದ್ದೀನಿ, ಅದು ಹಾಕೋ ಜೊತೆಗೆ light pink and dark pink shades combination ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ಯಾವುದು ಇನ್ನೊಂದೆರಡು ಇತ್ತು ಇತ್ತು ಅನಿಸುತ್ತೆ, ಇಟ್ಟಿದೆ ಅಂತ ಅನಿಸುತ್ತೆ. ಎಲ್ಲ ಮಿಸ್ಅಪ್ ಆಗಿಬಿಟ್ಟಿದೆ, ಕ್ಲೀನ್ ಮಾಡ್ಕೋಬೇಕು. ಒಂದೊಂದು ಬಟ್ಟೆಯಿಂದ ಒಂದೊಂದು ಕತೆಗಳು ಕತೆಗಳು ಹೇಳ್ತಾ ಇರುತ್ತೆ ಅಂತಾರೆ. ಸೊ ಇದಂತೂ trendy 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 full scooty ಓಡಿಸುವಾಗೆಲ್ಲ ಇದು ಯೂಸ್ ಮಾಡಿರೋದು. ಫುಲ್ ಇದೊಂಥರ ಎಮ್ಮೆ ತಿಮ್ಮಣ್ಣನ ಥರ ಯೂಸ್ ಮಾಡಿದ್ದೀನಿ. ಇದು ಸಮ್ಮರ್ಗೂ ಆಗುತ್ತೆ, ವಿಂಟರ್ಗೂ ಆಗುತ್ತೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸುತ್ತೆ. ಅಂದರೆ ಸೆಕೆಗೂ ಹೌದು, ಚಳಿಗೂ ಹೌದು. ಇದಂತೂ ಅಯ್ಯಪ್ಪ ಎಷ್ಟು ವರ್ಷಗಳು ಯೂಸ್ ಮಾಡಿದ್ದೇನೆ ಅಂತಂದರೆ ಅಷ್ಟೇ ಯೂಸ್ ಮಾಡಿದ್ದೇನೆ. ಬೋತ್ ಚಳಿ ಸೆಕೆ ಎರಡು ಕರೆಕ್ಟಾಗಿ ಯೂಸ್ ಆಗುತ್ತೆ. ಇನ್ನೊಂದು ಇನ್ನೊಂದೆರಡು ಇದ್ದು, ಒಂದೆರಡು ಶಾರ್ಟ್ ಸ್ಲೀವ್ಸ್ ಇತ್ತು, ಅದು ಹಾಕ್ಬಿಟ್ಟು ಎಸ್ಬಿಟ್ಟಿದ್ದೀನಿ. ಇದು ಮಾಮೂಲಿ. ಸೊ don't no ಏನು ಎಸಿಬೇಡಿ. ಫ್ಯಾ ಔಟ್ ಆಫ್ ಯಾವುದೇ ಫ್ಯಾಷನು ಯಾವಾಗಲೂ ಔಟ್ ಆಫ್ ಫ್ಯಾಷನ್ ಆಗೋದೇ ಇಲ್ಲ. ಎಲ್ಲ ಏನೋ ಓಲ್ಡ್ is gold ಅಂತಾರಲ್ಲ ಹಂಗೆ ಎಲ್ಲ ಹಳೇದೇನೆ ಈಗ ಬರೋದು, ಮತ್ತು ಫ್ಯಾಷನ್ ಬರೋದು. ಸೊ ನೀಟಾಗಿ ಇಟ್ಕೊಳ್ಳಿ, ಅದೇ ಬೇಕಾಗುತ್ತೆ. ಜಾಸ್ತಿ ಸ್ಪೆಂಡ್ ಮಾಡೋರು ಮಾಡಿ, ಮಾಡೋಕ್ಕೆ ಇಷ್ಟ ಇಲ್ಲದೆ ಇರೋರು ಈ ಥರ ನೀಟಾಗಿ ಇಟ್ಕೊಳ್ಳಿ, ಕೊನೆ ತನಕ ಬರುತ್ತೆ. ಸೊ ನಾನು ವಸ್ತುಗಳೆಲ್ಲ ಇಟ್ಕೊಳ್ಳೋದ್ರಲ್ಲಿ ತುಂಬ ಏನು, ನಾನು ಯಾವುದೇ ವಸ್ತುಗಳು ಹಾಳಾಗೋಕ್ಕೆ ಇಷ್ಟಪಡೋಲ್ಲ. ಒಂದು ಕೋಮ್ ಕೂಡ ಹಾಳಾಗೋಕ್ಕೆ ಇಷ್ಟಪಡೋದಿಲ್ಲ, ವೇಸ್ಟ್ ಆಗೋಕ್ಕೂ ಇಷ್ಟಪಡೋದಿಲ್ಲ. ಆ ಥರ ಮುಂಚೆನೂ ಹಾಗೆ ಇದು ಮಾಡ್ತಿದ್ದೆ.
ಸಮ್ಮರ್ ಇಷ್ಟು ಮಾತಾಡೋಕ್ಕೆ ಗಂಟೆಲ್ಲ ಒಣಗ್ತಾ ಇದೆ, ನೀರು ಕುಡಿಬೇಕು ಅನಿಸ್ತಾಯಿದೆ. ಮೋಕ್ಷಿತು ಏನು ಕುಕ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಅದೇನು ಬಂದು ಗಲಾಟೆ ಮಾಡ್ತಾನೋ ಗೊತ್ತಿಲ್ಲ. ಈ ದೋಸೆ ಇದ್ದು ಪಲ್ಯ ಇದೆ, ಬೀಟ್ರೂಟಿದ್ದು ದೋಸೆ ಹಾಕ್ಕೊಡ್ತೀನಿ, ಇಲ್ಲಾಂದ್ರೆ ಅವ್ನು ಏನು ಕೇಳ್ತಾನೆ ಕೊಡಬೇಕು. ಎಳ್ನೀರು ತರಿಸಿಟ್ಬೇಕು, ಎಳ್ನೀರು ತೊಗೊ ಬರ್ತಾ ಬರ್ತಾ ಎಳ್ನೀರು ತೊಗೊಂಡು ಬಂದು ನೀರು ಕುಡಿಸಿದ್ರೆ ಆಯಿತು. ಸಿಕ್ಕಾಪಟ್ಟೆ ಬಿಸಿಲು. ನನಗೆ ಇವತ್ತು ತುಂಬ ಕಾಲು ನೋವ್ತಿದೆ. ನಿನ್ನೆ ಅಷ್ಟೆಲ್ಲ ಕ್ಲೀನ್ ಮಾಡಿದ್ದೆ, ಓಡಾಡಿದ್ದಕ್ಕೆ ಅನಿಸುತ್ತೆ ಡಲ್ ಅನಿಸ್ತಿದೆ ನನಗೆ ಇವತ್ತು. ಈ ವಿಡಿಯೋ ನೋಡಿ, ಈ ವಿಡಿಯೋನು ಬ್ಲರ್ ಆಯಿತಾ ಅಂತ. ಅಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲ, ಅಲ್ಲಿ ಇಟ್ಟರೆ ವಿಡಿಯೋ ಚೆನ್ನಾಗಿ ಬರುತ್ತೆ. ಇಲ್ಲಿ ಕೂಡ ನೋಡಿ, ಇಲ್ಲಿ ಇಡೋದಿಲ್ಲ ನಾನು. ಪೈಪ್ ಇಲ್ಲಿ ಇಟ್ಕೊಂಡಿದ್ದೆ, ಎಲ್ಲ ಹೋಗಿದೆ ಅಲ್ಲಪ್ಪ ಅದು. ಟ್ರೈಪಾಡ್ ಮುರಿದೋಗಿತ್ತು, ಎಲ್ಲ ಇಟ್ಟಿದ್ದೇನೆ ಇಲ್ಲಿ. ಮುರಿದೋಗಿರೋ ಟ್ರೈಪಾಡ್ ಹಾಕುವುದೇನೋ ಅಂತ ಗೊತ್ತಿಲ್ಲ, ಎಲ್ಲ ಮುರಿದೋಗಿದೆ. ಎಲ್ಲ ಸೆಟಪ್ ಎಲ್ಲ ಮಾಡ್ಕೋತಾ ಇದೆ ಮಾಡೋಕ್ಕೆ. ಅಗಸ ಹೊಸದ್ರಲ್ಲಿ ಬಟ್ಟೆಗಳನ್ನ ಎತ್ತಿ ತೆಗಿತಾ ಇದ್ದಂತೆ, ಆಮೇಲೆ ಈ ಥರ ಪಿಸ್ಕಿ ಪಿಸ್ಕಿ ಹಾಕ್ತಿದ್ದಂತೆ. ಹಾಗೆ ಎಲ್ಲ ಇನ್ವೆಸ್ಟ್ ಮಾಡಿದ್ದೆ ಅದಕ್ಕೆ, ಚೆನ್ನಾಗಿತ್ತು, ಬಿದ್ದೋಗ್ಬಿಡೋದು. ಈಗೇನು ಲೈಟ್ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಲೈಟ್ ನಾನೇನು ಯಾವಾಗಲೂ ಯೂಸ್ ಮಾಡಿಲ್ಲ. ಈ ಕ್ಯಾಮ್ರಾ ಸಿಕ್ ಇಡೋಕ್ಕಾದರೆ ಸಾಕಿತ್ತು, ಅದನ್ನು ಮುರಿದೋಗಿದೆ ಅನಿಸುತ್ತೆ. ಚೆಕ್ ಮಾಡ್ತೀನಿ, ಅದು ಮುರಿದೋಗಿದೆಲ್ಲ ಹಾಕ್ಬೋದಂತ, ಹಾಕ್ಬೋದು ಮೊಬೈಲ್ನ. ಸಿ ಹಾಕ್ಬೋದು, ಮುರಿದೋಗಿರೋದಕ್ಕೆ ಟ್ರೈಪಾಡಿನ ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ಲೈಟ್ ಮಾತ್ರ ಬರಲ್ಲ, ಏನು ಬೇಕಾಗಲ್ಲ, ಬಿಚ್ಚಿಟ್ಬಿಡ್ಬೋದು ಅನಿಸುತ್ತೆ ಲೈಟ್ನ. ಸೊ ಇವತ್ತು ಕುತ್ಕೊಂಡು ರಿಪೇರಿ ಮಾಡ್ಕೊಳ್ತೀನಿ ಫ್ರೀ ಇದ್ದಾಗ ಯಾವಾಗ ಆಗುತ್ತೆ ಆವಾಗ. ಅದಾದಮೇಲೆ ಬೇಕಾದರೆ ಟ್ರೈಪಾಡ್ ಇಟ್ಕೋಬೋದು, ಕೈ ಹಿಡ್ಕೊಂಡು ನೋವಾಗುತ್ತೆ, ಮತ್ತು ಕ್ಲಾರಿಟಿನೂ ಇರೋದಿಲ್ಲ video. So be happy, be funny and don't hurt others for any reasons. Take care of yourself and health and mental health and physical health ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಇಲ್ಲಿಗೆ. ನೆಕ್ಸ್ಟ್ ಸಿಗೋಣ. ಸೊ ನಾನಿವಾಗ ಮತ್ತೆ ರೆಡಿಯಾಗಿ ಸ್ಕೂಲ್ಗೆ ಪಿಕಪ್ ಹೋಗಬೇಕು. ಲೈಟ್ ಬಿಚ್ಚಿಡ್ಬೋದು ಅನಿಸುತ್ತೆ, ಕ್ಯಾಮ್ರಾ ಇದ್ದರೆ ಸಾಕು. ಇದು ಇಲ್ಲಿ ಫಿಕ್ಸ್ ಆಗಿದೆ, ಹೆಂಗೆ ತೆಗಿಬೇಕು ಏನಂತ ಗೊತ್ತಿಲ್ಲ. Let's try lighter. Button ಬಿಚ್ಬೋದು ಇಲ್ಲಿ ಒಟ್ಟಿನಲ್ಲಿ, ಯಾಕೆ ಬಿಚ್ಬೋದಂತ ನೋಡಿದೆ ಅಂತ ಹೀಗೆ. ಆಮೇಲೆ ಅಂತಂದರೆ ಆಗೋದೇ ಇಲ್ಲ ಅದು, ಹಂಗೆ ಇಟ್ಬಿಡ್ತೇನೆ. ಇಲ್ಲೊಂದು ಬಟನ್ನು, ಒಂದು ಹುಕ್ಕು, ಹಾಂ, ತೆಗಿಬೋದು. ಜಸ್ಟ್ ಲೈಟ್ ಬೇಡ ಅಂತ ಸಪ್ರೇಟ್ ಇಟ್ಕೋಬೋದು ಸ್ಟ್ಯಾಂಡು. ಬಟ್ ಮೊಬೈಲ್ ಹೆಂಗೆ ಇಟ್ಕೊಳ್ಳೋದು ನಾನು? ಇದಕ್ಕೆ ಇನ್ನೊಂದು ಸ್ಟ್ಯಾಂಡ್, ಇನ್ನೊಂದು ಇದಕ್ಕೆ ತಗೊಬೇಕಷ್ಟೇ ನಾನು ಈ ಥರದೊಂದು. ಅಥವಾ ಇದನ್ನು ಬಿಚ್ಬೋದಾ ಅಂತ ಇಲ್ಲಿ ನೋಡಿಪ್ಪ, ಎಷ್ಟೊಂದಿರುತ್ತೆ ಲೇಸಿನೆಸ್ಸು, ಟ್ರೈ ಮಾಡಲ್ಲ ಯಾವುದಕ್ಕೂ. ಬಿಚ್ಚಿದ್ರೆ ಇದು ಹಾಕ್ಕೊಳ್ಬೋದಾ ಅಂತ ಇಲ್ಲಿಗೆ. ಬಿಚ್ಬೋದು, ಬರ್ತಾಯಿದೆ. ಪ್ರಯತ್ನ ಪಡಲ್ಲ ಯಾವುದಕ್ಕೆಲ್ಲ, ಅದಕ್ಕೆ ಅದೇ ಪ್ರಾಬ್ಲಮ್ ಆಗೋದಿಲ್ಲ, ಅದಕ್ಕೆ ಪ್ರಯತ್ನ ಇರಲ್ಲಲ್ಲ. ಯಾವ ಕಡೆಗೆ ಹಾಕಬೇಕು ಅಂತ ಬಿಚ್ಚಕ್ಕೆ ನೋಡ್ತೀನಿ. ಇದು ಹೈಟ್ ನೋಡಿ ಚೆನ್ನಾಗಿ ಅನಿಸುತ್ತೆ. ಫಿಕ್ಸ್ ಮಾಡ್ಕೊಂಡು ಬಿದ್ದೋಗ್ಬಿಟ್ಟಿದ್ದೀನಿ. ಫಸ್ಟು ಫಿಕ್ಸ್ ಮಾಡಿಬಿಡ್ತೀನಿ ನಿಮ್ಮ ಜೊತೆ ಹಾಕಿ, ಆಮೇಲೆ ನೋಡೋಣ. ಸಣ್ಣದೊಂದು ಪೆಟ್ಟಾಗಿದೆ ಬೆರಳಿಲ್ಲಿ ನೋಡಿ, ಇಲ್ಲಿ ಬ್ಲೂ ಬ್ಲೂ ಆಗಿದೆ ಇಲ್ಲಿ. ಇನ್ನೂ ಊದ್ಕೊಂಡಿದ್ದೆಪ್ಪ, ಒಂದು ವೀಕ್ ಆಯಿತು. ಅದಷ್ಟು ನೋವುತ್ತೆ ಅಂದರೆ ಪಾತ್ರೆ ಕೂಡ ತೊಳೆಯೋಕ್ಕಾಗಿಲ್ಲ. ಅಷ್ಟು ಪಾತ್ರೆಗಳನ್ನೆಲ್ಲ ಒಬ್ಬಳೇ ಹೆಂಗೆ ತೊಳೆದಿದ್ದೀನಿ, ಅಷ್ಟು ನೋವು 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 ಸಿಕ್ಕಾಪಟ್ಟೆ ನೋವುತ್ತಿದೆ. ಇಲ್ಲಿ ಮೋಕ್ಷಿತು ಕೂಡ ಸರಿಯಾಗಿ ಇದು ಮಾಡೋಕ್ಕಾಗಲ್ಲ ಒಂದೊಂದು ಸಲ, ಸಿ ತುಂಬಾ ನೋವು ನೋವು. ಒಂದು ಚಿಕ್ಕ ನೋವಾದರೆ, ಒಂದು ಚಿಕ್ಕ ಪ್ರಾಬ್ಲಮ್ ಆದರೆ ನಮಗೆ ಎಷ್ಟೊಂದು ಬಾಡಿ ಪಾರ್ಟ್ಸ್ಗೆ ಎಷ್ಟು ಕಷ್ಟ ಆಗುತ್ತೆ ಕೆಲಸ ಮಾಡೋಕ್ಕಂಗೆ, ಎಸ್ಪೆಷಲಿ ಮದರ್ಸ್ಗೆ, ಚಿಕ್ಕ ಮಕ್ಕಳಿರೋರಿಗೆ. ಅವ್ರು ಮಾಡ್ದೇ ಇರೋಕ್ಕೂ ಆಗಲ್ಲ, ಮಾ ಮಾಡೋಕ್ಕೂ ಹೋಗಲ್ಲ, ಹಂಗಾಗ್ಬಿಡುತ್ತೆ. ತುಂಬಾ ತುಂಬಾ ಅಂದರೆ ತುಂಬಾ ನೋವು. ಜಸ್ಟ್ ಒಂದೇ ಒಂದು ಚಿಕ್ಕದು ಹೋಗ್ತಾನೆ ಇಲ್ಲ, ಒಂದು ವೀಕ್ ಆಯಿತು. ಶುಗರ್ ಗೀಗರ್ ಜಾಸ್ತಿ ಆಗ್ಬಿಟ್ಟಿದೆಯಾ ಅಂತ. ಏನೆಲ್ಲ ರಿಪೇರಿ, ನಮ್ಮ ತಂದೆ ಆದರೆ ಎಲ್ಲ ರಿಪೇರಿ ಮಾಡಿಕೊಡ್ತಿದ್ರು. ಆಗ್ತಾಯಿದೆ ಮೋಸ್ಟ್ಲಿ. ಇದು ಇಲ್ಲೇ ಇರಲಿ, ಬಿದ್ದೋದ್ರೆ ಕಷ್ಟ ಆಮೇಲೆ ಎಲ್ಲಾದರೂ. ಇದು ಇಟ್ಕೋಬೋದು, ಆದರೆ ಮಧ್ಯದಲ್ಲಿ ಹಾಕೋಬೇಕು, ಅದನ್ನು ಬಿಚ್ಚಕ್ಕಾಗುತ್ತೆ. ಟ್ರೈಪಾಡ್ ಒಂದು ರೆಡಿ ಆಯಿತು ನೋಡಿ, ಮೂಲೆಯಲ್ಲಿ ಬಿದ್ದಿದ್ದು ಕಸದೊಳಗಡೆ. ಇದನ್ನು ಹೆಂಗೆ ಬಿಚ್ಚೋದು ಗೊತ್ತಿಲ್ಲ. ಅದನ್ನು ಬಿಚ್ಚೋದು ಬಿಚ್ಕೊಂಬಿಟ್ರೆ ಅದನ್ನು ಅಲ್ಲಿ ಹಾಕೊಬೋದು ಮೊಬೈಲ್ಗೆ. ನೋಡ್ತೀನಿ ನಾನು, ಆಮೇಲೆ ನೋಡ್ತೀನಿ. ನಿಮಗೆ ಬೋರಾಗ್ಬೋದು ವಿಡಿಯೋ, ಬರೀ ಇದನ್ನೇ ಮಾಡ್ತಾಯಿದ್ದೆ. Okay, till then take care. ನಮಸ್ತೆ, ಬಾಯ್ ಬಾಯ್.